2018ರಲ್ಲಿ ನಮ್ಮ ಒಂದು ಕ್ರಾಕರ್ ಶಾಪು ಸ್ಟಾರ್ಟ್ ಆಯಿತು. ಅಲ್ಲಿಂದ ನಾವು ಆ ಟೈಮಲ್ಲಿ ನಾವು ಕೆಲಸನೂ ಮಾಡ್ತಾಯಿದ್ವಿ. ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡಿಕೊಂಡು ಜೊತೇಲಿ ಇದನ್ನು ಒಂದು ಬಿಲ್ಡ್ ಮಾಡಿದ್ವಿ. ಬಟ್ ಬಿಲ್ಡ್ ಆದಮೇಲೆ ಕೆಲವೊಂದು ಸ್ಟ್ರಗಲ್ ಆಯಿತು. ಆ ಸ್ಟ್ರಗಲ್ ಆದಂಥ ಒಂದು ಸಂದರ್ಭದಲ್ಲಿ ನಾನು ಸಿಕ್ಕಿದ್ದು ಕೈ ಹಿಡ್ದಿದ್ದು BTA. But ಆ ಸ್ಟ್ರಗಲ್ ಪಡೋ ಟೈಮಲ್ಲಿ ನಮ್ಗೆ ಏನು ಮಾಡಬೇಕು, ಯಾವ ರೀತಿ ಸಿಸ್ಟಮ್ ಮುಂಚೆ ಮಾಡ್ತಾಯಿದ್ವಿ, ಯಾವುದೋ ಒಂದು ಬ್ಲೈಂಡಾಗಿ ಒಂದು ಬಿಸ್ನೆಸ್ ಮಾಡ್ತಾಯಿದ್ವಿ. ಆ ಒಂದು ಬ್ಲೈಂಡಾಗಿ ಬಿಸ್ನೆಸ್ ಮಾಡೋ ಟೈಮಲ್ಲಿ BTA join ಆದೆ. ಜಾಯ್ನ್ ಆದಮೇಲೆ ಒಂದು ಸಿಸ್ಟಮ್ಯಾಟಿಕ್ಕಾಗಿ ಬಿಸ್ನೆಸ್ನ ಯಾವ ರೀತಿ ಮಾಡಬೇಕು, ಯಾವ ರೀತಿ ಇಂಪ್ಲಿಮೆಂಟೇಷನ್ ಮಾಡೋದ್ರ ಬಗ್ಗೆ ತುಂಬಾ ಕಲ್ತಿದ್ವಿ, ತುಂಬಾ ನಾಲೆಡ್ಜ್ ಇಂಪ್ರೂವ್ಮೆಂಟ್ ಮಾಡಿದ್ವಿ. ಈಗ ಬಿಸ್ನೆಸ್ ಮಾಡೋದು ತುಂಬ ಈಸಿ ಆಗ್ಬಿಟ್ಟಿದೆ ಸರ್ ನಮಗೆ. ಸರ್, ಯಾರೇ ಒಂದು ಕರ್ನಾಟಕದಲ್ಲಿ ಬಿಸ್ನೆಸ್ ಮಾಡ್ತಾಯಿದ್ರೂ ಫಸ್ಟು ನೀವು ಒಂದು ಸಿಸ್ಟಮ್ಯಾಟಿಕ್ಕಾಗಿ ಬಿಸ್ನೆಸ್ ಮಾಡಬೇಕಂದ್ರೆ ಫಸ್ಟು BTAಗೆ ಜಾಯ್ನ್ ಆಗಿ. BTAಗೆ ಜಾಯ್ನ್ ಆಗಿದ್ದೀವಿ ಅಂದರೆ ನಿಮ್ಮದು ಒಂದು ಬಿಸ್ನೆಸ್ಸು 100% ಕ್ಲಿಕ್ ಆಗುತ್ತೆ. ಇದು ನನ್ನ ಒಂದು ಅನುಭವದಲ್ಲಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಸರ್.